Hi friends, welcome to Rudra Birds House channel. ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಿಮಗೆ ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ ನಿಮಗೆ ಬ್ರೀಡ್ ಮಾಡ್ತದಾ ಇಲ್ವಾ, ಇಲ್ಲಾಂದರೆ ಅದು ಯಾವ ಥರ ಬ್ರೀಡ್ ಆಗ್ತದೆ, ಅಂದರೆ ಬ್ರೀಡ್ ಆದರೆ ಎಷ್ಟು ಮೊಟ್ಟೆ ಇಕ್ತದೆ, ಅದು ಆಹಾರಗಳು ಏನೇನು ಕೊಡ್ಬೋದು, ಸುಮಾರು ಜನಕ್ಕೆ ಸುಮಾರು ಥರ ಡೌಟ್ ಇರ್ತದೆ ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ ಬ್ರೀಡ್ ಮಾಡ್ತದೆ ಇಲ್ವಾ ಅಂತ. ಅದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಂಡ್ಕೊಡ್ತೀನಿ. ನಿಮಗೆಲ್ಲ ಗೊತ್ತಿರ್ಬೋದು ನಮ್ಮ ಮನೇಲಿ ಇರೋ ಬ್ರೀಡಿಂಗ್ ಸೆಟಪ್ ಯಾವ ಥರ ಇದೆ ಏನು ಅಂತ. ಬನ್ನಿ ನೋಡೋಣ ಯಾವ ಥರ ಏನು ಅಂತ. ಏನಪ್ಪ ಇದು ಬ್ರೀಡಿಂಗ್ ಸೆಟಪ್ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಏನೇನು ಫುಡ್ಡು ಮತ್ತು ಗ್ಲಾಸೆಲ್ಲ ಇಟ್ಕೊಂಡು ಏನು ಮಾಡ್ತಾರೆ ಅಂತ ನೀವು ನೋಡ್ಬೋದು. ಇದು ಬಂದು A19 food formula, ಅಂದರೆ ಚಿಕ್ಕ ಮರಿ ಚಿಕ್ಸ್ಗಳಿಗೆ ತಿನ್ಸೋ ಅಂಥ ಫುಡ್ಡು. ಇದನ್ನು ಯಾವ ಥರ ಮಿಕ್ಸ್ ಮಾಡೋದು ಅಂದರೆ, ಒಂದು ಗ್ಲಾಸ್ ಬಿಸಿನೀರು ತೊಗೊಬೇಕು. ನೆಕ್ಸ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ಪೂನಲ್ಲಿ ಒಂದು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಬಿಸಿನೀರಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಅಂದರೆ ಬಿಸಿನೀರಿಂದ ರೂಮ್ ಟೆಂಪ್ರೇಚರ್ಗೆ ತಿಕ್ಕಾಗಿ ಬರಬೇಕು. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಷ್ಟು ತಿಕ್ಕಾಗಿದೆ ಅಂದರೆ, ಒಂದು ಸಿರೇಂಜಲ್ಲಿ ಅದನ್ನು ಎಳ್ಕೊಂಡ್ರೆ ಕ್ಲೀನಾಗಿ ಒಳಗಡೆ ಹೋಗೋ ಹಂಗೆ ತಿಕ್ಕಾಗಿರಬೇಕು. ಅದನ್ನು ಒಂದು ಸಿರೇಂಜಲ್ಲಿ ಇವಾಗ ನಾನು ಎಳ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಅದು ಫಿಲ್ ಆಗ್ತದೆ. ಕ್ಲೀನಾಗಿ ಅದು ಬರ್ಡ್ ಡೈಜೆಸ್ಟ್ ಆಗಬೇಕು. ಅಳತೆ ಯಾವ ಥರ ಅಂದರೆ, ಕ್ಲೀನಾಗಿ ಅದು ಸಿರೇಂಜಲ್ಲಿ ಎಳ್ಕೊಂಡಿದ ತಕ್ಷಣ ಕ್ಲೀನಾಗಿ ಸಿರೇಂಜಿಗೆ ಅದು ಫಿಲ್ ಆಗಬೇಕು. ಅದು ಅಷ್ಟು ತಿಕ್ಕಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಬರ್ಡ್ಗೆ ಫೀಡ್ ಮಾಡೋ ಅಂಥದ್ದು. ಆವಾಗ ಬರ್ಡ್ಗೆ ಯಾವುದೇ ರೀತಿಯಾಗಲಿ ಪ್ರಾಬ್ಲಮ್ ಇರಲ್ಲ, ಏನಿಲ್ಲ, ಕರೆಕ್ಟಾಗಿ ಬರ್ಡ್ಗೆ ಡೈಜೆಸ್ಟ್ ಆಗ್ತದೆ. ನಾವು ಮಿಕ್ಸ್ ಮಾಡೋದ್ಮೇಲೆ ಡಿಪೆಂಡ್ ಆಗ್ತದೆ ಅದು ಯಾವ ಥರ ಇರ್ತದೆ ಏನು ಅಂತ. ಕೆಲವರು ಹೇಳ್ತಾರೆ ಡೈಜೆಸ್ಟ್ ಆಗಲ್ಲ ಸರ್ ಅಂತ. ನಾವು ಮಿಕ್ಸಿಂಗ್ ಕರೆಕ್ಟಾಗಿತ್ತು ಅಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಕರೆಕ್ಟಾಗಿ ಡೈಜೆಸ್ಟ್ ಆಗ್ತದೆ. ಯಾಕಂದರೆ ನಾನು ಸುಮಾರು ವರ್ಷದಿಂದನೂ ಇದೇ ಸೇಮ್ ಫುಡ್ನೇ ನಾನು ಫೀಡ್ ಮಾಡ್ತಾ ಇರೋದು, ಬೇರೆ ಫುಡ್ ಯಾವುದು ಫೀಡ್ ಮಾಡಲ್ಲ. ಮಿಕ್ಸಿಂಗೇ ಆಗಲಿ ನೀವು ನೋಡ್ತಾ ಇರ್ಬೋದು ತಿಕ್ಕಾಗಿ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಅದು ಬರ್ಡ್ಗೆ ನಮ್ಗೆ ಯಾವ ಥರ ಮಿಕ್ಸಿಂಗ್ ಅಂತ ಒಂದೆರಡು ಸಲ ನೀವು ಮಿಕ್ಸ್ ಮಾಡಿದ್ರೆ ನಿಮಗೆ ಗೊತ್ತಾಗ್ಬಿಡ್ತದೆ. ಅಭ್ಯಾಸ ಆಗೋದ್ರೆ ನಿಮಗೆ ಕ್ಲೀನಾಗಿ ಗೊತ್ತಾಗ್ತದೆ, ಓ ಇದು ಸರಿಯಾಗಿದೆಯಾ ಇಲ್ವಾ ಅಂತ ನೀವು ಆರಾಮ್ಸೆಗೆ ನೀವು ಚೆಕ್ ಮಾಡ್ಬೋದು. ಒಂದ್ಸಲಿ ಮಿಕ್ಸ್ ಮಾಡ್ಕೊಂಡು ಫಿಲ್ ಮಾಡಿದ ತಕ್ಷಣವೇ ಯಾವಾಗಲೂ ಪ್ರತಿ ಸಲಿನೂ ಬಿಸಿನೀರಲ್ಲಿ ಡಿಪ್ ಮಾಡಿ. ಯಾಕಂದರೆ ಏನೇ ಇದ್ರೂ ಬಿಸಿನೀರಲ್ಲಿ ಡಿಪ್ ಮಾಡಿ ಆಮೇಲಿಂದ ಬರ್ಡ್ಸ್ಗೆ ಕೊಟ್ಟರೆ ತುಂಬ ಒಳ್ಳೆಯದು. ಇವಾಗ ನಾನು ಕೊಡ್ತಾ ಇರೋದು ಬರ್ಡ್ಸ್ ನೀವು ನೋಡ್ಬೋದು, ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಕೇಜಲ್ಲಿ 2 ಬರ್ಡ್ ಇದೆ. ಇದು ಮರಿನ ಅಡಲ್ಟ ಏನು ಅನ್ನೋದು ನಿಮ್ಗೆ ತುಂಬ ಕನ್ಫ್ಯೂಸ್ ಆಗಿರ್ಬೋದು. ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, pineapple red factor conure, male and female ಇದೆ. ಕೆಲವರು ಅನ್ಕೊಳ್ತಾರೆ ಇದೇನಪ್ಪ ಇದು ಚಿಕ್ಸ್ಗಳು ತೋರಿಸ್ತೀನಿ ಅಂದ್ಬಿಟ್ಟು ಇದು ಯಾವುದೋ ಮರಿಗೆ ಹ್ಯಾಂಡ್ ಫೀಡ್ ಮಾಡ್ತಾರೆ ಅಂತ. ಇದು actually adult bird, 2.5 years bird ಇದು. ಇದೇ ಬರ್ಡು ಬ್ರೀಡ್ ಆಗಿದೆ, ಅಂದರೆ ಮೊಟ್ಟೆ ಇಕ್ಕಿ 18 to 22 days ಕಾವು ಕೊಟ್ಟು ಮರಿಗಳು ಮಾಡಿದೆ. ಈ ಬರ್ಡ್ ಏಂತಕ್ಕೆ ಇಷ್ಟು ಹೆಲ್ತಿಯಾಗಿದೆ ಮತ್ತು ಫುಲ್ಲಿ ಟೇಮ್ಡಾ ಏನು ಅನ್ನೋದನ್ನ ನಿಮಗೆ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ತಿಳ್ಸ್ಕೊಂಡು ಕೊಡ್ತೀನಿ. ಇವಾಗ ನಾನು ಕೊಡ್ತಾ ಇರೋದು ಬಂದು A19 ಫಾರ್ಮುಲಾನ ಒಂದು ಸ್ವಲ್ಪನೇ ಅದಕ್ಕೆ ಫೀಡ್ ಮಾಡ್ತಾಯಿದ್ದೀನಿ. ಏಂತಕ್ಕೋಸ್ಕರ ಫೀಡ್ ಮಾಡ್ತೀನಿ ಅಂದರೆ ಬರ್ಡು ಹೆಲ್ತಿಯಾಗಿರೋದಕ್ಕೆ. ಅಂದರೆ ಬರ್ಡ್ ಮೊಟ್ಟೆ ಇಕ್ಕಿ 18 to 22 days ಕಾವು ಕೊಟ್ಟು ಆ ಹ್ಯಾಚ್ ಆಗಿ ಅದು ಮರಿಗಳಿಗೆ ಫೀಡ್ ಮಾಡೋದಷ್ಟರಲ್ಲಿ ಅದು ಫೀಮೇಲ್ ಬರ್ಡು ಯಾವಾಗಲೂ ವೀಕ್ ಆಗಿರ್ತದೆ.
ಆವಾಗ ನಾವು ಏನು ಮಾಡ್ತೀವಿ, A19 formula hand tame birds ಎಲ್ಲ ರೆಗ್ಯುಲರ್ ನಾನು ಹ್ಯಾಂಡ್ ಟೇಮ್ ಬರ್ಡ್ಸ್ಗಳಿಗೆ ಎಲ್ಲ ದೊಡ್ಡದೇ ಆಗಲಿ ಚಿಕ್ಕದೇ ಆಗಲಿ ಬರ್ಡ್ಸ್ಗಳಿಗೆ A19 formula ನಾನು ನೈಟ್ ಟೈಮ್ ಫೀಡ್ ಮಾಡ್ತೀನಿ. ಎಸ್ಪೆಷಲಿ ಮರಿ ಆಗಿರೋದಕ್ಕೆ ಬರ್ಡ್ಗೆ ಕಂಟಿನ್ಯೂಸ್ಗೆ ನಾನು A19 formula ಕೊಡ್ತೀನಿ, ಬರ್ಡ್ ಹೆಲ್ತಿ ಆಗಿರಲಿ ಅಂತ. ಇವಾಗ ನಿಮ್ಗೆ ತೋರಿಸ್ತೀನಿ ನೋಡಿ, ಅದು ಮರಿಗಳ್ನ ಅಂದರೆ ಅದು ಮರಿ ಫೀಡ್ ಮಾಡೋದನ್ನ ಔಟ್ ಆಫ್ ಔಟು ಅಂದರೆ 5 ಮೊಟ್ಟೆ ಇಕ್ಕಿದೆ. 5 ಮೊಟ್ಟೆಯಲ್ಲಿ 5 ಮರಿನೂ ಹ್ಯಾಚ್ ಆಗಿದೆ. ಅದು ಒಳಗಡೆಯಿಂದ ಬಂದು ಅದು ಕ್ಲೀನಾಗಿ ಬಂದು ಮರಿಗಳಿಗೆ ಫೀಡ್ ಮಾಡ್ತದೆ. ನೀವು ನೋಡ್ತಾ ಇರ್ಬೋದು ಮರಿ ಎಷ್ಟು ಹೆಲ್ತಿ ಆಗಿದೆ, ಎಷ್ಟು ಗ್ರೋತ್ ಆಗಿದೆ, ಎಷ್ಟು ಆ್ಯಕ್ಟಿವ್ ಆಗಿದೆ ಅಂತ. ಇವೆರಡೇ ಪೇರೆಂಟ್ಸ್ ಎಷ್ಟು ವೈಲ್ಡಾ ಇಲ್ಲಾಂದರೆ ಟೇಮ್ಡಾ ಅನ್ನೋದು ಇವಾಗ ಸುಮಾರು ಜನಕ್ಕೆ ಡೌಟ್ ಬಂದಿದೆ. ಆ ಡೌಟ್ನ ನಿಮ್ಗೆ ಕ್ಲಿಯರ್ ಮಾಡ್ತೀನಿ. ಇವಾಗ ಹೌದು, ವೈಲ್ಡ್ ಬರ್ಡು ತಿನ್ಸ್ಬೋದಾ ಇಲ್ಲಾಂದರೆ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾನ ಹ್ಯಾಂಡ್ ಟೈಮ್ ಬರ್ಡ್ಸ್ಗೆ ಮಾತ್ರನೇ ತಿನ್ಸ್ಬೋದಾ ಅಂತ ಕೆಲವು ಸುಮಾರು ಜನಕ್ಕೆ ಡೌಟ್ ಬಂದಿರ್ತದೆ. ಅದನ್ನು ನೀವು ಅದು ಕ್ಲಿಯರ್ ಮಾಡ್ಕೊಳ್ಳಿ. ಇದು ಒಂದಕ್ಕೆ ಅಲ್ಲ, ನೀವು ಪ್ರತಿಯೊಂದು ಬರ್ಡ್ಗೆ ಇವಾಗ ಫಾರ್ ಎಕ್ಸಾಂಪಲ್ ಇದು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿರ್ತೀನಿ hand tame birds 2 years bird ಅಂತ, ಅದಕ್ಕೂ ಕೂಡ ಕೊಡ್ತೀನಿ. ಕ್ಲೀನಾಗಿ ತೊಗೊಳ್ತದೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಕ್ಲೀನಾಗಿ ಅದು ನಮ್ಮನ್ನ ಕೇಳ್ತಾ ಇದೆ ಅದು ಫುಡ್ನ ಹ್ಯಾಂಡ್ ಫೀಡಿಂಗ್. ಆವಾಗ ನಾವು ಎಷ್ಟು ಬರ್ಡ್ಗೆ ನಾವು ಕ್ಲೀನಾಗಿ ಅದು ಫುಡ್ ಕೊಡ್ತೀವೋ ಅಷ್ಟು ಫ್ರೆಂಡ್ಲಿಯಾಗಿ ನಮ್ಮ ಹತ್ರ ಇರ್ತದೆ. ಇದು ಮೇಲ್ಗಡೆ ಇರೋದು 4 months 5 months bird, sun conure bird, male and female ಇದೆ. ಅದು ಅಷ್ಟೇ ನೀವು ಅಬ್ಸರ್ವ್ ಮಾಡ್ತಾರೆ ನೋಡಿ, ಕ್ಲೀನಾಗಿ ತೊಗೊಳ್ತದೆ. ಕ್ಲೀನಾಗಿ ನಮ್ಮ ಹತ್ರ ಕೇಳಿ ತೊಗೊಳ್ಳೋದು. ಇದು ಲಾಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ತೋರಿಸಿದೆ, ಫುಲ್ಲಿ ಟೈಮ್ ಬರ್ಡು ಕ್ಲೀನಾಗಿ ಕೈ ಮೇಲೆಲ್ಲ ಬರ್ತದೆ ಅಂತ. ಇಲ್ಲಿ ನೋಡಿ, ಕ್ಲೀನಾಗಿ ನನ್ನ ಕೈ ಮೇಲೆ ಕುಂತ್ಕೊಂಡು ಅಡಲ್ಟ್ ಬರ್ಡ್ ನೀವು ಸನ್ಕೆನೂರು ನೋಡಿದ್ರೆ ಗೊತ್ತಾಗ್ಬಿಡ್ತದೆ, ಅದು ಕಲರ್ ನೋಡಿದ್ರೆ ಫುಲ್ಲಿ 2.5 years bird ಕ್ಲೀನಾಗಿ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಸಿರೆಂಜಲ್ಲಿ ಜಸ್ಟ್ ಬಾಯಿ ಹತ್ರ ಇಕ್ಕಿದ್ರೆ ತೊಗೊಂಡು ಕ್ಲೀನಾಗಿ ತಿಂತಾ ಇದೆ. ಫುಲ್ ಪ್ಲೇಫುಲ್ ಬರ್ಡ್ ಇದೆ. ಅದು ಸನ್ಕೆನೂರೇ ಅಂತ ಅಲ್ಲ, ಸಮ್ ಪಿಂಚರ್ಸಿಂದ ಹಿಡಿದು ನೀವು ಗ್ರೇಗೆ ಮೆಕ್ಕಾವರೆಗೂ ಹ್ಯಾಂಡ್ ಟೈಮ್ ಬರ್ಡ್ಸ್ಗೆ A19 regular ಕೊಡ್ಬೋದು. ಪರ್ಟಿಕ್ಯುಲರಾಗಿ A19 ಏನಂತ ಕೊಡಿ ಅಂತ ಅಂದರೆ ಅದು ಒಳ್ಳೆ ಫುಡ್ಡು, ಚೆನ್ನಾಗಿರೋವಂಥ ಫುಡ್ಡು. ಬೇರೆ ಕಂಪ್ನಿಗೆ ಹೋಲಿಸಿದ್ರೆ A19 ಅಷ್ಟು ಯಾವುದೂ ಅಷ್ಟಾಗಿ ರಿಸಲ್ಟ್ ಬಂದಿಲ್ಲ ನನಗೆ. ಇದ್ರಲ್ಲಿ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ನಾನು ಪ್ರಿಪೇರ್ ಮಾಡೋದು A19 ಫುಡ್ಡೇ. ನೋಡಿ ಎಷ್ಟು ಚೆನ್ನಾಗಿ ತೊಗೊಳ್ತಾ ಇದೆ, ಕ್ಲೀನಾಗಿ ತೊಗೊಂಡು ಅದು ಬರ್ಡ್ ಸೈಜ್ ನೋಡ್ಬೋದು ನೀವು, ಕ್ವಾಲಿಟಿ ನೋಡ್ಬೋದು. ಒಂದು ನಮ್ಮದು ಬರ್ಡ್ ಬೂಸ್ಟರ್ ಆಯಿಲಿಂದ ನೆಕ್ಸ್ಟು ಈ A19 ಫುಡ್ನ hand feeding formula birds hand tame ಬರ್ಡ್ಸ್ಗಳಿಗೆಲ್ಲ ನಾನು ಕ್ಲೀನಾಗಿ ಫೀಡ್ ಮಾಡ್ತೀನಿ. ಅದಕ್ಕೋಸ್ಕರ ಬರ್ಡ್ ನಮ್ಮ ಹತ್ರ ಕ್ಲೋಸ್ ಆಗಿರ್ತದೆ ಮತ್ತು ಫ್ರೆಂಡ್ಲಿ ಆಗಿರ್ತದೆ. ನೀವು ನೋಡಿರ್ಬೋದು ಲಾಸ್ಟ್ ವೀಡಿಯೋದಲ್ಲಿ ಇದು ಬರ್ಡ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡಾಕಿದೆ, ವ್ಯೂಸ್ ಚೆನ್ನಾಗಿ ಹೋಗಿದೆ. ಅಂದರೆ outdoor fly bird, rare bird ಅಂತ ಹೇಳಿ ಇದನ್ನು ಮಾಡಿದೆ. ಸೇಮ್ ಬರ್ಡು ನಮ್ಮ ಹತ್ರ ತುಂಬ ಕ್ಲೋಸ್ ಆಗಿರೋದಕ್ಕೆ ಇದು ಒಂದೇ ಕಾರಣ. ಅಂದರೆ ನಾವು ನೈಟ್ ಫೀಡ್ ಮಾಡೋದಕ್ಕೋಸ್ಕರ ನಮ್ಮ ಹತ್ರ ಫುಲ್ ಕ್ಲೋಸ್ ಆಗಿರ್ತದೆ. ಇನ್ನು ಈ ಫಾರ್ಮುಲಾ ಯಾವುದಾದ್ರು ಕೊಡ್ಬೋದು ಅಂದರೆ ಬಜ್ಜೀಸಿಂದ ಹಿಡ್ದು ಮೆಕ್ಕಾವರೆಗೂ ಯಾವ್ದಾದ್ರು ಹುಷಾರಿಲ್ದಿರೋ ಬರ್ಡ್ ಕೂಡ ನೀವು ಫೀಡ್ ಮಾಡಿದ್ರೆ ಕ್ಲೀನಾಗಿ ಹೆಲ್ತಿಯಾಗಿ ಇರ್ತದೆ. ಅಂದರೆ ಅದು ಡೈಜೆಸ್ಟ್ ಆಗಿ ಕ್ಲೀನಾಗಿ ಅದು ಆರೋಗ್ಯವಾಗಿ ಇರ್ತದೆ. ಇನ್ನು ಇದು ಇಲ್ಲಿ ನೀವು ನೋಡ್ತಾ ಇರ್ಬೋದು ನಾವು ಯಾವ ಥರ ಸೀಡ್ ಮಿಕ್ಸ್ ಕೊಡ್ತೀವಿ ಬರ್ಡ್ಸ್ಗೆ ಅಂತ. ನೀವು ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಾನು ಸೀಡ್ ಮಿಕ್ಸ್ ಬಗ್ಗೆನೂ ವಿಡಿಯೋ ಮಾಡಾಕಿದೆ. ನಾವು ಈ ಪ್ರಕಾರ ನಾನು ಎಲ್ಲ ಥರ ಮಿಕ್ಸನ್ನು ಡೈಲಿ ಬರ್ಡ್ಸ್ಗೆ 24 ಅವರ್ಸು ಸೀಡ್ ಮಿಕ್ಸ್ ಕೊಟ್ಟಿರ್ತೀನಿ. ಇನ್ನು ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ರೆಗ್ಯುಲರ್ ಆಗಿ ಕಾಮನ್ ಆಗಿ ಕೊಡುವಂಥದ್ದು. ಸೀಡ್ಸ್ ಹಾಕಿದ ತಕ್ಷಣ ಹೇಗೆ ತಿಂತಾ ಇದೆ ಅಂತ ನೀವು ನೋಡ್ಬೋದು. ಬರ್ಡ್ಸು ಇನ್ನು ಈ ಬರ್ಡ್ ಬಗ್ಗೆ ಬ್ರೀಡಿಂಗ್ ಪೇರಿಗೆ ಬರೋಣ. ಎಷ್ಟು ಮೊಟ್ಟೆ ಇಕ್ಕಿದೆ ಏನು ಅನ್ನೋದು ತುಂಬ ಜನ ಕನ್ಫ್ಯೂಸು. ಅದರಲ್ಲಿ 5 ಮೊಟ್ಟೆ ಇದೆಯಾ, 5 ಮರಿಗಳಿದೆಯಾ ಏನು ಅಂತ ನೀವು ಅಬ್ಸರ್ವ್ ಮಾಡಿ. ಇದು ದೊಡ್ಡ ಮರಿ, ಇದು ಅಂದರೆ ಫಸ್ಟ್ ಹೊಡ್ಕೊಂಡಿರೋ ಮರಿ ಅದು. ಇನ್ನು ಇದೆಲ್ಲ 4 ಮರಿಗಳಿದೆ, ಚಿಕ್ಕ ಚಿಕ್ಕವು. ಅದು ಡೇ ಬೈ ಡೇ ಯಾವುದಾದ್ರು ಹ್ಯಾಚ್ ಆಗಿರ್ತದೋ ಅದು ಮರಿ. ಇದು ಲಾಸ್ಟ್ ಮರಿ, ಅಂದರೆ ಒಂದು ಸ್ವಲ್ಪ ಸೈಜ್ ಚಿಕ್ಕದಾಗಿದೆ, ಅದು ಲಾಸ್ಟಾಗಲ್ಲಿ ಇನ್ನು ಹ್ಯಾಚ್ ಆಗಿರೋಂಥ ಮರಿಗಳು. ಇದಕ್ಕೆ ಇನ್ನು ಯಾವುದಾದ್ರು ಫೀಡ್ಗಳು ಕೊಡ್ತೀವಿ ಏನು ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನೀವು ಅದು ನೋಡ್ತಾ ಇರ್ಬೋದು, ಜೋಳ ತಿಂತಾ ಇದೆ ಅದು, ಸ್ವೀಟ್ ಕಾರ್ನ್ ತಿಂತಾ ಇದೆ ಅದು. ಹಣ್ಣುಗಳು ತರಕಾರಿಗಳು ಡೈಲಿ ಇಕ್ತೀನಿ. ಮರಿ ಇದ್ದಾಗ ಅದು ಒಂದು ಸ್ವಲ್ಪ ಸ್ವೀಟ್ ಕಾರ್ನು ಎಕ್ಸ್ಟ್ರಾ ಫುಡ್ ಕೊಟ್ಟಿರ್ತೀನಿ. ಇದು ಟೈಮ್ ಬರ್ಡು ನೋಡಿ, ಕ್ಲೀನಾಗಿ ಕೈ ಮೇಲೆ ಕ್ಲೀನಾಗಿ ನಾನು ಎತ್ಕೊಳ್ತಾ ಇದ್ದೀನಿ. ಮೇಲ್ಗಡೆ ಇರೋದು ಬಂದು ಫೀಮೇಲು, ಕೆಳಗಡೆ ಇರೋದು ಬಂದು ಮೇಲ್. ಇದು fully red factor, free fly bird, close ring ಇದೆ, ವಿತ್ DNA ಇದೆ. ನಂದೇ ರಿಂಗು ನಂದೇ DNA ಇದೆ. ಫುಲ್ ಫ್ರೆಂಡ್ಲಿ ಬರ್ಡು. ಎಷ್ಟು ಫ್ರೆಂಡ್ಲಿ ಅಂದರೆ ನೀವು ನೋಡ್ತಾ ಇರ್ಬೋದು, ಮರಿ ಆದರೂ ಕೂಡ ನಾನು ಮರಿ ಹತ್ರ ಹೋಗಿ ಅದನ್ನು ಮುಟ್ಟಿದ್ರು ಕೂಡ ಕ್ಲೀನಾಗಿ ನನ್ನ ಹತ್ರ ಹೊಂದ್ಕೊಂಡಿದೆ. ಏನಕ್ಕಂದರೆ ಅಷ್ಟು ಬಾಂಡಿಂಗ್ ಇರ್ತದೆ ನಮ್ಮ ಹತ್ರ, ಅಷ್ಟು ಫ್ರೆಂಡ್ಲಿಯಾಗಿ ಇರ್ತೀವಿ ಬರ್ಡ್ ಹತ್ರ. ಮರಿಗಳನ್ನೇ ಆಗಲಿ ಎತ್ಕೊಂಡು ಅದು ನೋಡಿದ್ರು ಕೂಡ ಅದು ನಮ್ಮನ್ನು ಬೆಳೆಸ್ತಾರೆ ಅಂತ ನೋಡ್ಕೊಂಡು ಫ್ರೆಂಡ್ಲಿ ಆಗಿರ್ತದೆ. ನೆಕ್ಸ್ಟ್ ಇದು ಆಹಾರ ಬಗ್ಗೆ ಬರಬೇಕು ಅಂದರೆ, ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಸ್ವೀಟ್ ಕಾರ್ನ್ ಇಕ್ಕಿದ್ದೀನಿ, ಚೆನ್ನ ಮಸಾಲ ಕಾಳು ಇಕ್ಬೋದು, ಇಲ್ಲಾಂದರೆ ಹೆಸರುಬೇಳೆ ಇಕ್ಬೋದು. ಆ ಥರ ವೆರೈಟೀಸ್ ಆಫ್ ಥಿಂಗ್ಸ್ ಅದು ಪೇರೆಂಟ್ಸ್ ಕೊಟ್ಟರೆ ಮರಿಗಳಿಗೆ ಫೀಡ್ ಮಾಡ್ತದೆ ಕ್ಲೀನಾಗಿ. ಅದು ಕ್ಲೀನಾಗಿ ತಿಂದಾಗ ಮರಿಗಳಿಗೆ ಫೀಡ್ ಮಾಡಿದಾಗ ಮರಿ ಆಟೋಮೆಟಿಕ್ಕಾಗಿ ಬೇಗ ಡೆವಲಪ್ ಆಗ್ತದೆ. ಇದ್ರ ಬಗ್ಗೆ ಯಾರು ತಿಳ್ಕೊಬೇಕು ಅಂದರೆ ಜಸ್ಟ್ ನಂಗೆ ಒಂದು ಫೋನ್ ಕಾಲ್ ಮಾಡ್ಬೋದು. ಕೆಳಗಡೆ ತೋರಿಸ್ತಾರೋ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸು ನಾನು ನಿಮಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಹ್ಯಾಂಡ್ ಟೇಮ್ಡ್ ಬರ್ಡ್ಸ್ ಬ್ರೀಡ್ ಆಗ್ತಾ ಇಲ್ವೋ ಅನ್ನೋದು ನಿಮಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ. ಜಸ್ಟ್ ಕಾಲ್ ಮಾಡಿ, ನಿಮ್ಗೆ ಯಾರು ಬೇಕು ಏನು ಎತ್ತ ಅಂತ ಅಂದರೆ. ಯಾರೋ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಬರ್ಡ್ಸ್ ಬಗ್ಗೆ ಮಾಹಿತಿ ತಿಳ್ಸ್ಕೊಂಡು ಕೊಡ್ತೀನಿ. Thank you friends.